Welcome ತಿಳಿಗನ್ನಡ 10ನೇ ತರಗತಿ ಪಾಠ 11 ಗುರಿ ಕ್ವಶನ್ ಆನ್ಸರ್ ಪಾರ್ಟ್ ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಅಂಬುಜ ಅಂದ್ರೆ ತಾವರೆ, ಅಂಬು ಅಂದ್ರೆ ನೀರು, ಜ ಅಂದ್ರೆ ಜನಿಸಿದ್ದು. ಆಳ್ವೆಸ ಅಂದ್ರೆ ಆಳಿನ ಕೆಲಸ, ಆಳ್ ಅಂದ್ರೆ ಆಳ್ ಪ್ಲಸ್ ಬೆಸ, ಆಳ್ವೆಸ ಆದೇಶ ಸಂಧಿ. ಒಳ್ದಾರಿ ಒಳ್ಳೆಯ ದಾರಿ. ಹಿರೆ ಅಂದ್ರೆ ಭೂಮಿ, ಸ್ಥಿರ ತತ್ಸಮಾದ್ರದು. ಪೆರತು ಅಂದ್ರೆ ಬೇರೆ, ಬಾಂದಳ ಅಂದ್ರೆ ಆಕಾಶ, ಮೀಸೂಪ ಅಂದ್ರೆ ಹೊಳೆಯುವ, ಸುರಪುರ ಅಂದ್ರೆ ದೇವಲೋಕ. ಅಳಿಯಾಸೆ ಅಂದ್ರೆ ಕೀಳಾಸೆ, ಈಡೇರದ ಆಸೆ. ಬೆಸನ ಅಂದ್ರೆ ವ್ಯಸನ, ಕೆಲಸ. ಗೈಮೆ ಅಂದ್ರೆ ದುಡಿಮೆ. ನನೆ ಕೊನೆ, ಅರಳಲಿರುವ ಮೊಗ್ಗು. ಬಸ ಅಂದ್ರೆ ವಶ, ಮಸಗು ಅಂದ್ರೆ ವಿಜೃಂಭಿಸು, ಲಾಂಛನ ಅಂದ್ರೆ ಗುರುತು ಚಿಹ್ನೆ, ಬನಲು ಅಂದ್ರೆ ಪ್ರವಾಹ, ಹರಿವ ಹೊಳೆ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಪೂರ್ಣಗೊಳಿಸಿರಿ. ಮನುಷ್ಯನ ದುಡಿಮೆಗೆ ಫಲ ದೊರೆಯಬೇಕಾದರೆ ನಿರ್ದಿಷ್ಟ ಡ್ಯಾಶ್ ಇರಬೇಕು, ಗುರಿ ಇರಬೇಕು. ಎರಡನೇದು, ಜೀವನದಲ್ಲಿ ಗಾಳಿ ಬಂದೆಡೆ ತಿರುಗುವುದು ಹೇಡಿತನ. ಮೂರನೇದು, ಅಡಿಗರಿಗೆ ಕಬೀರ್ ಸನ್ಮಾನ ಪ್ರಶಸ್ತಿಯನ್ನು ಡ್ಯಾಶ್ ರಾಜ್ಯ ನೀಡಿತು, ಮಧ್ಯಪ್ರದೇಶ್. ನಾಲ್ಕನೇದು, ಹೆಗ್ಗುರಿ ಇದು ಡ್ಯಾಶ್ ಸಮಾಸವಾಗಿದೆ, ಕರ್ಮಧಾರೆಯ ಸಮಾಸ. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಬಾರದು ಏಕೆ? ಮನಸ್ಸು ಅಳಿಯಾಸೆಗಳ ಸುಳಿಗೆ ಸಿಲುಕಿದರೆ ಆಸರೆ ಇಲ್ಲದೆ ಅಲೆದಾಡಬೇಕಾಗುತ್ತದೆ. ಎರಡನೇ ಪ್ರಶ್ನೆ, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ನಮ್ಮ ಜೀವನದಲ್ಲಿ ನೆನೆ ಕೊನೆಗಳಿದ್ದರೆ ದುಡಿಮೆಯ ಹೂವು ಫಲಿಸುತ್ತದೆ. ಮೂರನೇದು, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? ಗಾಳಿ ಬಂದತ್ತ ತಿರುಗದೆ, ದಾಳಿ ಬಂದಾಗ ಶರಣಾಗದೆ ಒಳ್ಳೆಯ ದಾರಿಯಲ್ಲಿ ನಡೆಯುವುದು ಅಡಿಗರ ಪ್ರಕಾರ ಪೌರುಷದ ಬಾಳ್ವೆಯಾಗಿದೆ. ನಾಲ್ಕನೇದು, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ? ಬದುಕಿನಲ್ಲಿ ನಾನಾ ಗುರಿಗಳನ್ನು ಇರಿಸಿಕೊಳ್ಳದೆ ಒಂದೇ ಹೆಗ್ಗುರಿಯನ್ನು ಸಾಧಿಸಲು ಹಗಲಿರುಳು ಹೋರಾಡಬೇಕೆಂದು ಅಡಿಗರು ಹೇಳಿದ್ದಾರೆ. ಹೆಚ್ಚುವರಿ ಪ್ರಶ್ನೆಗಳು. ಐದನೇದು, ಮಸಗುವಂಬುಜದಂತೆ ಧ್ಯೇಯದ ಆಳ್ವಿಸಕ್ಕೆ ಬಸಮಾಗು ಎಂದರೇನು? ಕೆಸರಿನಲ್ಲಿ ಹುಟ್ಟಿದ ಕಮಲ ಸೂರ್ಯನನ್ನೇ ನೋಡುತ್ತಾ ಅರಳಿ ಶೋಭಿಸುತ್ತದೆ. ಅದರಂತೆ ಒಂದೇ ಗುರಿಯನ್ನಿರಿಸಿಕೊಂಡು ಕೆಲಸ ಮಾಡು ಎಂದು ಈ ವಾಕ್ಯದಲ್ಲಿ ಸೂಚಿಸಲಾಗಿದೆ.
ಆರನೇದ್ದು, ಒಂದು ಬಾಣಕ್ಕೆ ಒಂದು ಗುರಿ ಎಂಬುದು ಯಾವುದಕ್ಕೆ ಹೋಲಿಕೆಯಾಗಿ ಬಂದಿದೆ? ಜೀವನದಲ್ಲಿ ಹಲವು ಗುರಿಗಳನ್ನು ಇರಿಸಿಕೊಳ್ಳಬಾರದು. ಒಂದೇ ಗುರಿಯನ್ನು ಇರಿಸಿಕೊಂಡು ಸಾಧಿಸಲು ಪ್ರಯತ್ನಿಸಬೇಕು. ಈ ಹೇಳಿಕೆಗೆ ಹೋಲಿಕೆಯಾಗಿ ಬಾಣಕ್ಕೆ ಒಂದೇ ಗುರಿಯಲ್ಲದೆ ಹಲವು ಗುರಿಗಳಿರುವುದಿಲ್ಲ ಎಂದು ಹೇಳಲಾಗಿದೆ. ಏಳನೇದು, ಹಗಲಿರುಳು ಯಾವುದಕ್ಕಾಗಿ ಹೋರಾಡಬೇಕು? ಒಂದು ದೊಡ್ಡ ಗುರಿಯನ್ನಿರಿಸಿಕೊಂಡು ಅದನ್ನು ಸಾಧಿಸಲು ಹಗಲಿರುಳು ಹೋರಾಡಬೇಕು. 8, ಪ್ರತಿಯೊಬ್ಬನ ಜೀವನಕ್ಕೂ ಒಂದು ಗುರಿ ಇರಬೇಕು. ಏಕೆ? ಮನುಷ್ಯನ ಜನ್ಮದ ಸಫಲತೆಗಾಗಿ, ಅವನ ಶ್ರಮದ ಫಲ ಪಡೆಯಲು ಪ್ರತಿಯೊಬ್ಬನ ಜೀವನಕ್ಕೂ ಒಂದು ಗುರಿ ಇರಬೇಕು. ಒಂಬತ್ತನೇ, ದಾಳಿ ಬಂದಾಗ ಏನಿರಬಾರದೆಂದು ಕವಿ ಹೇಳಿದ್ದಾರೆ? ದಾಳಿ ಬಂದಾಗ ತಲೆಬಾಗುವ ಹೆಣ್ಣುತನ ಇರಬಾರದು. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ನಮ್ಮ ಬದುಕು ಕೆಸರಿನ ಕಮಲದಂತಿರಬೇಕು. ಏಕೆ? ಕಮಲವು ಕೆಸರಿನಲ್ಲಿರುತ್ತದೆ, ಆದರೆ ಆಕಾಶದತ್ತ ಮುಖ ಮಾಡಿರುತ್ತದೆ. ಅಲ್ಲಿರುವ ಸೂರ್ಯನ ಕಿರಣಗಳನ್ನು ಕಂಡು ಮೆರೆಯುತ್ತದೆ. ಅದರ ಗುರಿ ಸೂರ್ಯನನ್ನು ನೋಡುವುದೇ. ಹಾಗೆಯೇ ನಮ್ಮ ಬದುಕಿನಲ್ಲೂ ಏಕೈಕ ಗುರಿ ಇರಬೇಕು. ಅದರ ಸಾಧನೆಗಾಗಿ ಮನಸ್ಸು ಮಾಡಬೇಕು. ಎರಡನೇದು, ಅಡಿಗರು ಯಾವುದನ್ನು ಹೇಡಿತನ ಹಾಗೂ ಹೆಣ್ತನ ಎಂದು ಕರೆದಿದ್ದಾರೆ? ಗಾಳಿ ಬೀಸಿದತ್ತ ತಿರುಗುವುದು ಹೇಡಿತನ, ದಾಳಿ ಬಂದೊಡನೆ ಶರಣಾಗುವುದು, ತಲೆಬಾಗುವುದು ಹೆಣ್ತನ, ಹೀಗೆಂದು ಅಡಿಗರು ಹೇಳಿದ್ದಾರೆ. ಮೂರನೇದು, ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು. ಏಕೆ? ಬಿಲ್ಲಿನಲ್ಲಿ ತೊಡುವ ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ. ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಅದರಂತೆಯೇ ಒಂದು ಬದುಕಿಗೆ ಹಲವು ಗುರಿಗಳಿರದೆ ಒಂದೇ ದೊಡ್ಡ ಗುರಿಯನ್ನಿರಿಸಿಕೊಳ್ಳಬೇಕು. ನಾಲ್ಕನೇದು, ಜೀವನದಲ್ಲಿ ಒಂದೇ ಗುರಿ ಇರಬೇಕು ಎಂಬುದಕ್ಕೆ ಅಡಿಗರು ನೀಡುವ ನಿದರ್ಶನಗಳಾವವು? ಬಿಲ್ಲುಗಾರನು ಬಿಲ್ಲಿನಲ್ಲಿ ಹೊಡೆದ ಒಂದು ಬಾಣಕ್ಕೆ ಒಂದೇ ಗುರಿಯಲ್ಲದೆ ಹಲವು ಗುರಿಗಳಿರುವುದಿಲ್ಲ. ಒಂದು ದೇಹದಲ್ಲಿ ಒಂದು ಆತ್ಮವಲ್ಲದೆ ಎರಡು ಆತ್ಮಗಳಿರುವುದಿಲ್ಲ. ಹೀಗೆ ಅಡಿಗರು ಜೀವನದಲ್ಲಿ ಒಂದೇ ಗುರಿ ಇರಬೇಕೆಂಬುದಕ್ಕೆ ನಿದರ್ಶನಗಳನ್ನಿತ್ತಿದ್ದಾರೆ. ಹೆಚ್ಚುವರಿ ಪ್ರಶ್ನೆಗಳು. ಐದನೇದು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು ಎಂದರೇನು? ಮನುಷ್ಯನದು ತುಂಬಾ ಚಂಚಲವಾದ ಮನಸ್ಸು. ಏನನ್ನು ಕಂಡರೂ ಅದನ್ನು ಮಾಡಬೇಕು, ಪಡೆಯಬೇಕು ಎಂದು ಗಾಳಿ ಬೀಸಿದತ್ತ ಓಲಾಡುವ ಬುದ್ಧಿ ಅವನದು. ಹಾಗಾದಾಗ ಅವನಿಂದ ಯಾವುದನ್ನು ಪೂರ್ಣವಾಗಿ ಮಾಡಲು ಸಾಧ್ಯವಾಗುವುದಿಲ್ಲ, ಫಲವೂ ಸಿಕ್ಕುವುದಿಲ್ಲ. ಅಂತಹ ಅರೆಬರೆ ಪ್ರಯತ್ನಗಳಿಗೆ ಕೈ ಹಾಕದೆ ಯಾವುದೋ ಒಂದು ದೊಡ್ಡ ಗುರಿಯನ್ನು ಸಾಧಿಸಲು ಮನಸ್ಸು ಮಾಡಿ ನಿರಂತರವಾಗಿ ಪ್ರಯತ್ನಿಸಬೇಕು. ಆಗ ನಿಶ್ಚಯವಾಗಿಯೂ ಯಶಸ್ಸು ಲಭಿಸುತ್ತದೆ. ಆರನೇದು, ಬದುಕಿನಲ್ಲಿ ಒಂದೇ ಹೆಗ್ಗುರಿಯನ್ನೇಕೆ ಇರಿಸಿಕೊಳ್ಳಬೇಕು? ಬದುಕಿನಲ್ಲಿ ಈಡೇರದ ಆಸೆಗಳಿಗಾಗಿ ಶ್ರಮಪಟ್ಟರೆ ಯಾವುದು ಕೈಗೂಡದೆ ಕಾಲಹರಣವಾಗುತ್ತದೆ. ಜೀವಿತದ ಅವಧಿಯು ಮುಗಿಯುತ್ತದೆ. ಒಂದು ಬಾಣಕ್ಕೆ ಒಂದೇ ಗುರಿ ಎನ್ನುವ ಹಾಗೆ ಒಂದು ಬದುಕಿಗೆ ಒಂದೇ ಗುರಿ ಇರಬೇಕು. ಅದು ಹೆಗ್ಗುರಿಯಾಗಿದ್ದರೆ ಅದನ್ನು ಸಾಧಿಸಲು ಹಗಲಿರುಳು ಪೂರ್ಣ ಪ್ರಮಾಣದಲ್ಲಿ ಶ್ರಮ ಪಡಬೇಕಾಗುತ್ತದೆ. ಮನಸ್ಸು ಅತ್ತ ಇತ್ತ ಚಲಿಸಲು ಅವಕಾಶವಿರುವುದಿಲ್ಲ. ಆದುದರಿಂದ ಬದುಕಿನಲ್ಲಿ ಒಂದೇ ಹೆಗ್ಗುರಿಯನ್ನು ಇರಿಸಿಕೊಂಡು ಸಾಧಿಸಬೇಕು ಎಂದು ಹೇಳಲಾಗಿದೆ. ಏಳನೇದು, ಪರಹಿತಕ್ಕೆ ಬಳಲುವುದೇ ಜೀವನವು ಹೇಗೆ? ಮನುಷ್ಯ ಮಹಾಸ್ವಾರ್ಥಿ. ತಾನು, ತನ್ನದು, ತನ್ನವರು ಎನ್ನುವ ಭಾವನೆಯೊಂದಿಗೆ ತನ್ನ ಸುಖಕ್ಕಾಗಿ ಎಲ್ಲವೂ ಪರರದು ಪರರದು ಬೇಕು ಎಂದವನು ಬಯಸುತ್ತಾನೆ. ಇದು ಜೀವನ ಧರ್ಮವಲ್ಲ. ಅವನು ಸಮಾಜ ಜೀವಿ, ಸಮಾಜಕ್ಕೆ ಋಣಿ. ಹಾಗೆಯೇ ಆ ಸಮಾಜದ ಋಣವನ್ನು ಸ್ವಲ್ಪವಾದರೂ ಸಲ್ಲಿಸಬೇಕಾದುದು ಅವನ ಕರ್ತವ್ಯ. ಆದ್ದರಿಂದ ಸ್ವಾರ್ಥದೊಂದಿಗೆ ಪದಾರ್ಥಕ್ಕಾಗಿಯೇ ಶ್ರಮಿಸಬೇಕು. ಪರರ ಹಿತಕ್ಕಾಗಿ ಕೆಲಸ ಮಾಡಬೇಕು. ಸಮಾಜದೊಂದಿಗೆ ಬದುಕುವಾಗ ಇದು ಅತ್ಯವಶ್ಯ. ಆದ್ದರಿಂದ ಪರಹಿತಕ್ಕೆ ಬಳಲುವುದೇ ನಿಜವಾದ ಜೀವನ ಎಂದು ಹೇಳಿರುವುದಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ನರನ ಜೀವನದ ಗುರಿ ಯಾವುದಾಗಿರಬೇಕು ಎಂದು ಅಡಿಗರು ಆಶಿಸಿದ್ದಾರೆ. ಮಾನವನ ಜೀವನದಲ್ಲಿ ಹಲವು ಆಸೆಗಳು ತಲೆದೋರುವ ಸಾಧ್ಯತೆ ಇರುತ್ತದೆ. ಆದರೆ ಅವೆಲ್ಲವನ್ನು ಕೈಗೂಡಿಸಿಕೊಳ್ಳುವುದು ಅಸಾಧ್ಯ. ಅವುಗಳಿಗೆ ಬಯಸಿ ತೊಳಲಾಡುವುದು ಸರಿಯಲ್ಲ. ಒಂದು ಗೊತ್ತಾದ ಗುರಿಯಿರಿಸಿಕೊಂಡು ಅದಕ್ಕಾಗಿ ದುಡಿಯಬೇಕು. ಆಗ ದುಡಿಮೆಗೆ ಫಲ ಲಭಿಸುತ್ತದೆ, ಗುರಿ ತಲುಪಲು ಸಾಧ್ಯವಾಗುತ್ತದೆ. ಒಂದು ಬದುಕಿಗೆ ಹಲವು ಗುರಿಗಳಿರಬಾರದು. ಒಂದು ಬಾಣಕ್ಕೆ ಒಂದೇ ಗುರಿ. ಒಂದು ದೇಹದಲ್ಲಿ ಒಂದೇ ಆತ್ಮವಿರುವಂತೆ ಒಂದು ಬದುಕಿಗೆ ಒಂದೇ ಹೆಗ್ಗುರಿ ಇರಬೇಕು. ಅದಕ್ಕಾಗಿ ಹಗಲು ರಾತ್ರಿ ದುಡಿಯಬೇಕು. ಮಾನವನಲ್ಲಿ ದೇವರನ್ನು ಕಾಣುವ, ಭೂಮಿಯಲ್ಲಿಯೇ ಸ್ವರ್ಗ ಸುಖವನ್ನು ಪಡೆಯುವ, ಪರರ ಒಳತಿಗಾಗಿ ಶ್ರಮಿಸುವಂತಹ ಗುರಿ ನರನ ಬದುಕಿನ ಗುರಿಯಾಗಿರಬೇಕೆಂದು ಅಡಿಗರು ಆಶಿಸಿದ್ದಾರೆ. ಎರಡನೇದು, ಅಡಿಗರ ಪ್ರಕಾರ ಜೀವನ ಯಾವಾಗ ಸಾರ್ಥಕವಾಗುತ್ತದೆ? ಕಮಲವು ಕೆಸರಿನಲ್ಲಿ ಹುಟ್ಟಿ ಬೆಳೆಯುತ್ತದೆ. ಅದರ ದೃಷ್ಟಿ ಆಕಾಶದತ್ತ ಇರುತ್ತದೆ. ಅಲ್ಲಿರುವ ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುವ ಬಯಕೆ ಅವರದು. ಅದರ ಹಾಗೆಯೇ ಜೀವಿಯು ಜೀವನದ ಸಫಲತೆಗಾಗಿ ಒಂದೇ ಗುರಿಯನ್ನಿರಿಸಿಕೊಂಡು ದುಡಿಯಬೇಕು. ಆಗ ಜೀವನ ಸಾರ್ಥಕವಾಗುತ್ತದೆ. ಹೇಡಿತನ, ಹೆಣ್ಣತನವನ್ನು ಕೈಬಿಡಬೇಕು. ಪೌರುಷವನ್ನು ಸಾಧಿಸಿಕೊಳ್ಳಬೇಕು. ಒಳ್ಳೆಯ ದಾರಿಯಲ್ಲೇ ಮುಂದುವರಿಯಬೇಕು. ನಾನಾ ಗುರಿಗಳಿಗೆ ಮನಸ್ಸನ್ನು ಒಡ್ಡದೇ ಒಂದು ಹಿರಿಯ ಗುರಿಯನ್ನು ಇರಿಸಿಕೊಂಡು ಹಗಲು ರಾತ್ರಿ ಅದರ ಸಾಧನೆಗಾಗಿ ಶ್ರಮಿಸಬೇಕು. ಸುಖ ಸಂತಸಗಳನ್ನು ನೀಡುವ, ಪರರಿಗೆ ಒಳಿತನ್ನುಂಟು ಮಾಡುವ ಗುರಿಯಾಗಿರಬೇಕಲ್ಲದೆ ಅನ್ಯ ಬಗೆಯದಾದರೆ ಅದು ಅಪಕೀರ್ತಿಗೆ ಕಾರಣವಾಗುತ್ತದೆ. ಮನುಷ್ಯನಲ್ಲಿಯೇ ದೇವನನ್ನು ಕಾಣುವ, ಭೂಮಿಯಲ್ಲಿಯೇ ಶ್ರಮಿಸುವ ಜೀವನ ಸಾರ್ಥಕವಾಗುತ್ತದೆ ಎಂದು ಅಡಿಗರು ಭಾವಿಸುತ್ತಾರೆ. ಮೂರನೇದು, ಗುರಿ ಪದ್ಯದ ಸಾರಾಂಶ ಬರೆಯಿರಿ. ಮನುಷ್ಯನ ಬದುಕೆಂದರೆ ಕೈಗೂಡದ ಆಸೆಗಳಿಗೆ ಮನಸ್ಸಿಟ್ಟು ನೆಲೆಗೆಟ್ಟು ಅಲೆದಾಡುವುದಲ್ಲ. ಬದುಕಿಗೆ ಗೊತ್ತಾದ ಗುರಿ, ಅರಳುವ ಮೊಗ್ಗು ಇರಬೇಕು. ಆಗ ಅವನ ದಿನದ ದುಡಿಮೆಯ ಫಲ ದೊರೆಯುತ್ತದೆ.
ತಾವರೆಯು ಕೆಸರಿನಲ್ಲಿದ್ದರೂ ಆಕಾಶದತ್ತ ನೋಡುತ್ತದೆ, ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುತ್ತದೆ. ಹಾಗೆಯೇ ಮಾನವ ಜನ್ಮದ ಸಫಲತೆಗಾಗಿ ಒಂದು ಗುರಿಯನ್ನು ಇರಿಸಿಕೊಳ್ಳಬೇಕು. ಗಾಳಿ ಬೀಸಿದತ್ತ ತಿರುಗುವ ಅಂಜಿಕೆಯ ಸ್ವಭಾವ, ಮುತ್ತಿಗೆ ಹಾಕಿದಾಗ ತಲೆಬಾಗುವ ಹೆಣತನಗಳನ್ನು ಕೈಬಿಡಬೇಕು. ಒಳ್ಳೆಯ ದಾರಿಯಲ್ಲೇ ಕೊನೆಗಾಲದವರೆಗೂ ನಡೆಯಬೇಕು. ಪೌರುಷದ ಪ್ರವಾಹದಲ್ಲಿಯೇ ಜೀವನವನ್ನು ನೂಕಬೇಕು. ಒಂದು ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ. ಒಂದು ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಹಾಗೆಯೇ ಒಂದು ಬದುಕಿಗೆ ಹಲವು ಗುರಿಗಳು ಏಕೆ ಬೇಕು? ಒಂದೇ ದೊಡ್ಡ ಗುರಿಗಾಗಿ ಹಲವು ರಾತ್ರಿ ಶ್ರಮ ಪಡಬೇಕು. ಮನುಷ್ಯನಲ್ಲಿಯೇ ಭಗವಂತನನ್ನು ಕಾಣಬೇಕು. ಈ ಭೂಮಿಯಲ್ಲಿಯೇ ದೇವಲೋಕದ ಸುಖವನ್ನು ಅನುಭವಿಸಬೇಕು. ಬೇರೆಯವರ ಒಳತಿಗಾಗಿ ಶ್ರಮಿಸುವುದೇ ಬದುಕೆನಿಸಬೇಕು. ಹಾಗಲ್ಲದೆ ಬೇರೇನನ್ನು ಮಾಡಿದರೂ ಅದರಿಂದ ಅಪಕೀರ್ತಿಯುಂಟಾಗುತ್ತದೆ. ಹೆಚ್ಚುವರಿ ಪ್ರಶ್ನೆಗಳು. ನಾಲ್ಕನೇದು, ಜೀವನದ ಪರಮ ಗುರಿಯನ್ನು ಕುರಿತು ಅಡಿಗರು ನೀಡಿರುವ ಸಂದೇಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಮನುಷ್ಯನಿಗೆ ನಿರ್ದಿಷ್ಟವಾದ ಗುರಿ ಇರಬೇಕು, ಅದಕ್ಕಾಗಿ ಶ್ರಮಿಸಬೇಕು. ಕೈಗೂಡದ ಬಯಕೆಗಳಿಗೆ ಮನಸ್ಸು ಕೂಡ ಬಾರದು. ಅಂಜಿಕೆ, ಹೇಡಿತನವನ್ನು ಕೈಬಿಡಬೇಕು. ಒಳ್ಳೆಯ ದಾರಿಯಲ್ಲಿ ಪೌರುಷವಂತರಾಗಿ ಬದುಕಬೇಕು. ಒಂದು ಶರೀರದಲ್ಲಿ ಒಂದೇ ಆತ್ಮವಿರುವಂತೆ ಬದುಕಿಗೂ ಒಂದೇ ಗುರಿ ಇರಿಸಿಕೊಳ್ಳಬೇಕು. ಮನುಷ್ಯನಲ್ಲಿಯೇ ಭಗವಂತನನ್ನು ಕಾಣಬೇಕು. ಈ ಭೂಮಿಯಲ್ಲಿಯೇ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ಬೇರೆಯವರ ಒಳತಿಗಾಗಿಯೇ ಶ್ರಮಿಸಬೇಕು. ಇವೇ ಮಾನವ ಜೀವನದ ಪರಮ ಗುರಿಯಾಗಬೇಕು ಎಂದು ಅಡಿಗರು ಸಂದೇಶವಿತ್ತಿದ್ದಾರೆ. ಐದನೇದು, ಮಾನವತೆಯ ಸಾರ್ಥಕತೆಯನ್ನು ಕವಿತೆಯಲ್ಲಿ ಹೇಗೆ ವರ್ಣಿಸಲಾಗಿದೆ ವಿವರಿಸಿ. ಅಥವಾ ಗೋಪಾಲಕೃಷ್ಣ ಅಡಿಗವರು ಜೀವನ ಸಾರ್ಥಕ್ಯಕ್ಕಾಗಿ ಕೈಗೊಳ್ಳಬೇಕಾದ ಕಾರ್ಯಗಳನ್ನು ಹೇಗೆ ವಿವರಿಸಿದ್ದಾರೆ? ಮನುಷ್ಯನು ಕೈಗೂಡದ ಆಸೆಗಳಿಗೆ ಮನಸ್ಸು ಮಾಡಬಾರದು. ಬಯಸಿದುದನ್ನು ಸಾಧಿಸಬೇಕು. ಅದಕ್ಕಾಗಿ ಒಂದು ಹೆಗ್ಗುರಿಯನ್ನಿರಿಸಿಕೊಂಡು ಅದಕ್ಕಾಗಿ ಶ್ರಮಿಸಬೇಕು. ಕೆಸರಿನಲ್ಲಿರುವ ಕಮಲ ಆಕಾಶದತ್ತ ಮುಖ ಮಾಡಿ ಹೊಳೆಯುವ ಸೂರ್ಯಕಿರಣಗಳಿಗೆ ವಿಜೃಂಭಿಸುತ್ತದೆ. ಅದರಂತೆ ಮಾನವ ಜನ್ಮದ ಸಾರ್ಥಕತೆಗಾಗಿ ಒಂದೇ ಗುರಿಯತ್ತ ಮುಖ ಮಾಡಬೇಕು. ಹೇಡಿಯಾಗದೆ ಪೌರುಷವಂತನಾಗಬೇಕು. ಒಂದು ಬದುಕಿಗೆ ಒಂದೇ ಗುರಿ ಸಾಕು. ಅದಕ್ಕಾಗಿ ಹಗಲಿರುಳು ದುಡಿಯಬೇಕು. ಮನುಷ್ಯರಲ್ಲೇ ದೇವರನ್ನು ಕಾಣಬೇಕು. ಈ ಭೂಮಿಯಲ್ಲೇ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ಪರರ ಹಿತಕ್ಕಾಗಿ ಅನುದಿನವೂ ಶ್ರಮಿಸಬೇಕು. ಹೀಗೆ ಬದುಕುವುದರಲ್ಲಿ ಮನುಜತೆಯ ಸಾರ್ಥಕತೆ ಇದೆಯೆಂದು ಕವಿ ಅಡಿಗರು ಸೂಚಿಸಿದ್ದಾರೆ. ಆರನೇದು, ಬದುಕಿಗೊಂದು ಗುರಿ ಇರಲೇಬೇಕು ಎಂಬುದನ್ನು ಗುರಿ ಪದ್ಯದಲ್ಲಿ ಗೋಪಾಲಕೃಷ್ಣ ಅಡಿಗರು ವ್ಯಕ್ತಪಡಿಸಿರುವ ರೀತಿಯನ್ನು ವಿವರಿಸಿ. ಮನುಷ್ಯನ ಬದುಕೆಂದರೆ ಕೈಗೂಡದ ಆಸೆಗಳಿಗೆ ಮನಸ್ಸಿತ್ತು ನೆಲೆಗೆಟ್ಟು ಅಲೆದಾಡುವುದಲ್ಲ. ಬದುಕಿಗೆ ಗೊತ್ತಾದ ಗುರಿ, ಅರಳುವ ಮೊಗ್ಗು ಇರಬೇಕು. ಆಗ ಅವನ ದಿನದ ದುಡಿಮೆಯ ಫಲ ದೊರೆಯುತ್ತದೆ. ತಾವರೆಯು ಕೆಸರಿನಲ್ಲಿದ್ದರೂ ಆಕಾಶದತ್ತ ನೋಡುತ್ತದೆ. ಸೂರ್ಯನ ಕಿರಣಗಳನ್ನು ಕಂಡು ವಿಜೃಂಭಿಸುತ್ತದೆ. ಹಾಗೆಯೇ ಮಾನವನ ಜನ್ಮದ ಸಫಲತೆಗಾಗಿ ಒಂದು ಗುರಿಯನ್ನು ಇರಿಸಿಕೊಳ್ಳಬೇಕು. ಗಾಳಿ ಬೀಸಿದತ್ತ ತಿರುಗುವ ಅಂಜಿಕೆಯ ಸ್ವಭಾವ, ಮುತ್ತಿಗೆ ಹಾಕಿದಾಗ ತಲೆಬಾಗುವ ಹೆಣ್ಣತನಗಳನ್ನು ಕೈಬಿಡಬೇಕು. ಒಳ್ಳೆಯ ದಾರಿಯಲ್ಲೇ ಕೊನೆಗಾಲದವರೆಗೂ ನಡೆಯಬೇಕು. ಪೌರುಷದ ಪ್ರವಾಹದಲ್ಲಿಯೇ ಜೀವನವನ್ನು ನೂಕಬೇಕು. ಒಂದು ಬಾಣಕ್ಕೆ ಅನೇಕ ಗುರಿಗಳಿರುವುದಿಲ್ಲ. ಒಂದು ದೇಹದಲ್ಲಿ ಎರಡು ಆತ್ಮಗಳಿರುವುದಿಲ್ಲ. ಹಾಗೆಯೇ ಒಂದು ಬದುಕಿಗೆ ಹಲವು ಗುರಿಗಳು ಏಕೆ ಬೇಕು? ಒಂದೇ ದೊಡ್ಡ ಗುರಿಗಾಗಿ ಹಗಲು ರಾತ್ರಿ ಶ್ರಮ ಪಡಬೇಕು. ಮನುಷ್ಯನಲ್ಲಿಯೇ ಭಗವಂತನನ್ನು ಕಾಣಬೇಕು. ಈ ಭೂಮಿಯಲ್ಲಿಯೇ ದೇವಲೋಕದ ಸುಖವನ್ನು ಅನುಭವಿಸಬೇಕು. ಬೇರೆಯವರ ಒಳತಿಗಾಗಿ ಶ್ರಮಿಸುವುದೇ ಬದುಕೆನಿಸಬೇಕು. ಹಾಗಲ್ಲದೆ ಬೇರೇನನ್ನು ಮಾಡಿದರೂ ಅದರಿಂದ ಅಪಕೀರ್ತಿಯುಂಟಾಗುತ್ತದೆ. ಸಂದರ್ಭದೊಡನೆ ವಿವರಿಸಿ. 1. ದಾಳಿ ಬಂದೊಡನೆ ಶರಣೆಂಬ ಹೆಣ್ತನವು. ಎಂ. ಗೋಪಾಲಕೃಷ್ಣ ಅಡಿಗರ ಗುರಿ ಕವನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಮನುಷ್ಯನು ಹೇಗೆ ಇರಬಾರದು ಎನ್ನುವುದನ್ನು ಈ ಹೇಳಿಕೆಯ ಮೂಲಕ ಕವಿ ತಿಳಿಸಿದ್ದಾರೆ. ಮನುಷ್ಯನ ಜೀವನದಲ್ಲಿ ಕಷ್ಟ, ಅಡ್ಡಿ, ಆತಂಕಗಳು ಬರುವುದು ಸಹಜ. ಹಾಗೆ ಅವು ಬಂದಾಗ ಹೆದರಿ ಅವಕ್ಕೆ ತಲೆಬಾಗಿ ಮಾಡುವ ಕೆಲಸವನ್ನು ಕೈಬಿಡುವುದು ಅವನ ಹೇಡಿತನವೆನ್ನಿಸುತ್ತದೆ. ಹಾಗೆ ಹೆದರಿ ಅಂಜಿ ಹಿಂಜರಿಯಬಾರದು. ಎದೆಗೊಟ್ಟು ಮುನ್ನಡೆಯಬೇಕು. ಗುರಿ ಸಾಧನೆಯಲ್ಲಿ ಹೆಣ್ತನಕ್ಕೆ ಅವಕಾಶ ನೀಡಬಾರದು ಎಂದು ನಿಖರವಾಗಿ ಹೇಳಲಾಗಿದೆ. ಎರಡನೆಯದು, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು. ಈ ಸಾಲನ್ನು ಎಂ. ಗೋಪಾಲಕೃಷ್ಣ ಅಡಿಗರ ಗುರಿ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಮನುಷ್ಯನ ಬದುಕಿನಲ್ಲಿ ಎಷ್ಟು ಗುರಿಗಳನ್ನು ಇರಿಸಿಕೊಳ್ಳಬೇಕೆಂದು ವಿವರಿಸುವಾಗ ಕವಿ ಹೀಗೆ ಪ್ರಶ್ನಿಸಿದ್ದಾರೆ. ಒಂದು ಬಾಣಕ್ಕೆ ಒಂದೇ ಗುರಿ, ಒಂದು ದೇಹದಲ್ಲಿ ಆತ್ಮ ಒಂದೇ, ಬದುಕು ಒಂದೇ. ಒಂದು ಬದುಕಿಗೆ ಅನೇಕ ಗುರಿಗಳು ಏಕೆ ಬೇಕು? ಹಲವು ಗುರಿಗಳನ್ನು ಇರಿಸಿಕೊಂಡು ಯಾವುದನ್ನು ಸಾಧಿಸಲಾಗದೆ ತೊಳಲಾಡುವುದು ಸರಿಯಲ್ಲ. ಒಂದೇ ಹೆಗ್ಗುರಿಯ ಸಾಧನೆಗೆ ಅನವರತ ಶ್ರಮಿಸಬೇಕು ಎಂದು ಕವಿ ಸೂಚಿಸಿದ್ದಾರೆ. ಮೂರನೇದು, ಪರಹಿತಕ್ಕೆ ಬಳಲುತ್ತಿರಲದುವೇ ಜೀವನವು. ಎಂ. ಗೋಪಾಲಕೃಷ್ಣ ಅಡಿಗರ ಗುರಿ ಕವನದಿಂದ ಈ ಸಾಲನ್ನು ಇರಿಸಿಕೊಳ್ಳಲಾಗಿದೆ. ಸಾರ್ಥಕ ಬದುಕೆಂದರೆ ಏನೆಂಬುದನ್ನು ಕವಿ ಹೀಗೆ ಹೇಳಿದ್ದಾರೆ. ಮನುಷ್ಯರಲ್ಲೇ ದೇವರನ್ನು ಕಾಣಬೇಕು. ಈ ಭೂಮಿಯಲ್ಲೇ ಸ್ವರ್ಗ ಸುಖವನ್ನು ಅನುಭವಿಸಬೇಕು. ಪರರ ಹಿತಕ್ಕಾಗಿ ಅನುದಿನವೂ ಶ್ರಮಿಸಬೇಕು. ಹೀಗೆ ಬದುಕುವುದೇ ಜೀವನವೆನಿಸುತ್ತದೆ. ಹೀಗೆಂದು ಕವಿ ಮಾನವ ಜೀವನದ ಸಾರ್ಥಕತೆಯನ್ನು ವಿವರಿಸಿದ್ದಾರೆ. ಹೆಚ್ಚುವರಿ ಪ್ರಶ್ನೆಗಳು. ನಾಲ್ಕನೇದು, ದೂಡು ಬಾಳ್ವೆಯನು ಪೌರುಷದ ಹೊನಲೊಳಗೆ. ಎಂ. ಗೋಪಾಲಕೃಷ್ಣ ಅಡಿಗರ ಗುರಿ ಕವನದಿಂದ ಈ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಮನುಷ್ಯ ತನ್ನ ಜೀವನವನ್ನು ಹೇಗೆ ಸಾಗಿಸಬೇಕೆನ್ನುವಾಗ ಕವಿ ಹೀಗೆ ನುಡಿದಿದ್ದಾರೆ. ಮನುಷ್ಯ ಹೇಡಿಯಾಗಬಾರದು. ಕಷ್ಟಗಳನ್ನು ಎದುರಿಸಿ ನಿಲ್ಲುವ ಗಟ್ಟಿತನ ಅವನಲ್ಲಿರಬೇಕು. ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡು ಪುರುಷ ಪ್ರಯತ್ನದ ಪ್ರವಾಹದಲ್ಲಿ ಮುಂದುವರಿಯಬೇಕು. ಆಗ ತನ್ನ ಗುರಿಯನ್ನು ತಲುಪಬಹುದು ಎಂದು ಕವಿ ಬದುಕಿನ ದಾರಿಯನ್ನು ತೋರಿಸಿದ್ದಾರೆ.
ಥರ್ಡ್ ಮೇನ್ ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಅಳಿಯಾಸೆ, ಅಳಿ ಪ್ಲಸ್ ಆಸೆ, ಯಕಾರಾಗಮ ಸಂಧಿ. ದೇಹದಳು ಆತ್ಮ, ದೇಹದೊಳು ಪ್ಲಸ್ ಆತ್ಮ, ಇಲ್ಲಿ ದೇಹದೊಳು ಒಳಗಿಂದು ಉ ಲೋಪ ಆಗ್ತದ, ಅದಕ್ಕಿದು ಲೋಪಸಂಧಿ. ಜೀವನಕ್ಕೇಕೆ, ಜೀವನಕ್ಕೆ ಏಕೆ, ಜೀವನಕ್ಕೇಕೆ, ಇದು ಸವರ್ಣ ದೀರ್ಘ ಸಂಧಿ. ಎ ಎ ಸಣ್ಣ ಎ ಹೋಗಿ ದೊಡ್ಡ ಎ ಬಂದ್ಬಿಡ್ತದೆ ಇಲ್ಲಿ, ಅದಕ್ಕಿದು ಸವರ್ಣ ದೀರ್ಘ ಸಂಧಿ. ಹಿಡಿದೊಳ್ದಾರಿ, ಹಿಡಿದು ಪ್ಲಸ್ ಒಳ್ದಾರಿ, ಇದು ಆಕ್ಚುಲಿ ಸಮಾಸ ಕೇಳಬೇಕು, ಅವ್ರ ಸಂಧಿ ಒಳಗೆ ಕೇಳಾರ. ಹಿಡಿದು ಒಳ್ಳೆಯ ದಾರಿ ಆಗ್ತದ ಅದು. ಹಿಡಿದೊಳ್ದಾರಿ, ಹಿಡಿದು ಪ್ಲಸ್ ಒಳ್ದಾರಿ, ನಾವು ಇದನ್ನು ಸಂಧಿ ಒಳಗೆ ಬಿಡಿಸಿದ್ರೆ ಹೂ ಇಲ್ಲಿ ಲೋಪ ಆಗ್ತದೆ, ಹಿಡಿದೊಳ್ದಾರಿ ಆಗ್ತದೆ, ಲೋಪ ಸಂಧಿ. ಹಗಲಿರುಳು, ಹಗಲು ಪ್ಲಸ್ ಇರುಳು, ಹಗಲಿರುಳು, ಇಲ್ಲಿ ಹೂ ಲೋಪ ಆಗ್ತದೆ ಲ ಒಳಗಿಂದು, ಅದಕ್ಕೋಸ್ಕರ ಲೋಪಸಂಧಿ. ಶರಣೆಂಬೆ, ಶರಣು ಪ್ಲಸ್ ಎಂಬೆ, ಶರಣೆಂಬೆ, ಇಲ್ಲಿ ಹೂ ಲೋಪ ಆಗ್ತದೆ, ಅದಕ್ಕೆ ಲೋಪಸಂಧಿ. ಆ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಧ್ಯೇಯ, ಪರಹಿತ, ಗೈಮೆ, ಮೈಸಿರಿ. ಧ್ಯೇಯ, ವಿದ್ಯಾರ್ಥಿ ದೆಸೆಯಲ್ಲಿಯೇ ಭವಿಷ್ಯದ ಧ್ಯೇಯವನ್ನು ನಿರ್ಧರಿಸಿಕೊಳ್ಳಬೇಕು. ಪರಹಿತ, ಪರಹಿತವನ್ನು ಬಯಸುವವರು ಅಪರೂಪವಾಗುತ್ತಿದ್ದಾರೆ. ಗೈಮೆ, ರೈತನ ಗೈಮೆಗೆ ಬೆಲೆಯೇ ಇಲ್ಲದಂತಾಗಿದೆ. ಮೈಸಿರಿ, ಮೈಸಿರಿಗಾಗಿಯೇ ತೊಳಲಾಡಬಾರದು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಆಸೆ, ನಿರಾಸೆ, ಪರಹಿತ, ಸ್ವಹಿತ, ಇರುಳು, ಹಗಲು, ಹೇಡಿ, ಧೈರ್ಯಶಾಲಿ. Please subscribe my channel. Hit the bell icon and save the playlist. Thank you very much. Bye bye.